ಹಾಯ್ ಫ್ರೆಂಡ್ಸ್, ಇದು ಆರನೇ ತರಗತಿ ಪಠ್ಯಪುಸ್ತಕದ ಕವಿ ಕೃತಿ ಪರಿಚಯದಿಂದ ಆರಿಸ್ಕೊಳ್ತಕ್ಕಂಥದ್ದು. ನೋಡಿರಿ, ಕೃತಿ ದೊಡ್ಡವರ ದಾರಿ, ಬೇಗು ರಮೇಶ್ರವರು. ಇವರು ಕೂಡ ಬಿ ಇ ಪದವೀಧರರಾಗಿರ್ತಾರೆ. ಮೈಸೂರು ಜಿಲ್ಲೆಯ ದೊಡ್ಡ ಅನಸೋಗಿ ಗ್ರಾಮದವರು. ವಚನಗಳ ಅಂಕಿತ ಬಂದ್ಬಿಟ್ಟು ಶಾಂತಿಪ್ರಿಯ ಅಂತ. ಇವರ ಕೃತಿಗಳು ನೋಡ್ರಿ, ಕನ್ನಡದಲ್ಲಿ ಐನೂರಕ್ಕಿಂತ ಹೆಚ್ಚು ಕೃತಿಗಳನ್ನು ಇವರು ರಚಿಸಿದ್ದಾರೆ. ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ಕನ್ನಡ ಕವಿರತ್ನಯರು, ವಿಜ್ಞಾನಿಗಳ ಮತ್ತು ದೇಶಭಕ್ತರ ಜೀವನ ಚರಿತ್ರೆಗಳು, ವಚನಸಾಗರ ಪ್ರಶಸ್ತಿಗಳು. ನೋಡ್ರಿ, ಇವರ ಪ್ರಸ್ತುತ ಪಠ್ಯಭಾಗವನ್ನು ಇವರ ವ್ಯಕ್ ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಎಂಬ ಕೃತಿಯಿಂದ ಇವ್ರದ್ದು ಆರಿಸಿಕೊಳ್ಳಲಾಗಿದೆ. ಇವರು ಆರುನೂರು ವಚನ ಸಂಕಲನ ವಚನಸಾಗರ ಕೃತಿಗೆ ಇವರು ಒಂದು ಅರ್ಪಿತರಾಗಿದ್ದಾರೆ. ನೋಡ್ರಿ, ನೆಕ್ಸ್ಟ್ ಕೃಷ್ಣ ಸುಧಾಮ, ಲೇಖಕ ವಿ ಎಸ್ ಶಿರಹಟ್ಟಿ ಮಠರು. ಇವರ ಜನನ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ. ಇವರು ಕೂಡ ಅನುವಾದಕರು ಮತ್ತು ನಾಟಕಕಾರರಾಗಿದ್ದಾರೆ. ಕೃತಿಗಳು ತುಂಬದ ಕೊಡ, ನರಗುಂದ, ಬಂಡಾಯ, ಮಾಡಿದ್ದುಣ್ಣೋ ಮಾರಾಯ, ಗುಣವಂತ ರಾಜಕುಮಾರ ಮುಂತಾದ ಅರವತ್ತಕ್ಕೂ ಹೆಚ್ಚು ಮಕ್ಕಳ ಒಂದು ನಾಟಕವನ್ನು ರಚಿಸಿದ್ದಾರೆ. ಇವರಿಗೆ ಎರಡು ಸಾವಿರದ ಎರಡರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಪ್ರಸ್ತುತ ಪಠ್ಯಭಾಗವನ್ನು ಹೂವಿನ ಅಂದರ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟ್ ಡಾಕ್ಟರ್ ರಾಜ್ಕುಮಾರ್ ಗದ್ಯ ಭಾಗ. ಶ್ರೀಯುತ ಲೇಖಕರು ದೊಡ್ಡ ಹುಲ್ಲೂರು ರುಕ್ಕೋಜಿಯವರು. ಇವರು ಕೂಡ ಬೆಂಗಳೂರು ಗ್ರಾಮಾಂತರ. ಈ ಒಂದು ಪ್ರಸ್ತುತ ಪಠ್ಯಭಾಗವನ್ನು ಡಾಕ್ಟರ್ ರಾಜ್ಕುಮಾರ್ ಸಮಗ್ರ ಜೀವನ ಚರಿತ್ರೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಇವರು ಸದನದಲ್ಲಿ ಸಿದ್ಧಲಿಂಗಯ್ಯ ಎಂಬ ಕೃತಿಯ ಎರಡು ಸಂಪುಟಗಳಲ್ಲಿ ಹೊರತಂದಿದ್ದಾರೆ. ನೆಕ್ಸ್ಟ್ ಧನ್ಯವಾದ ಹೇಳಿದ ಕೊಕ್ಕರೆ, ಲೇಖಕಿ ಡಾಕ್ಟರ್ ಅನುಪಮಾ ನಿರಂಜರವರು, ವೃತ್ತಿ ವೈದ್ಯರಾಗಿರ್ತಾರೆ. ಇವರ ಕೃತಿಗಳು ನೋಡ್ರಿ ಇಂಪಾರ್ಟೆಂಟು. ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತೆ, ಶ್ವೇತಾಂಬರಿ, ಹಿಮದ ಹೂವು, ಆಳ, ದಿಟ್ಟೆ. ಪ್ರಶಸ್ತಿಗಳು ನೋಡ್ರಿ, ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ. ಇವರೊಂದು ಕಾಸರಗೋಡಿನಲ್ಲಿ ನಡೆದಿರ್ತಕ್ಕಂಥ ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿರ್ತಾರೆ. ನೆಕ್ಸ್ಟ್ ಪದ್ಯಭಾಗ ಬೇಸಿಗೆ, ಕವಿ ಬಿ ಆರ್ ಲಕ್ಷ್ಮಣರಾವ್, ಜನ್ಮ ಸಾವಿರದ ಒಂಬೈನೂರ ನಲವತ್ತೈದು. ಇವರು ಕೂಡ ಸಾಹಿತ್ಯ ಸೇವೆಯಲ್ಲಿ ತೊಡಗಿರ್ತಾರೆ. ಕೃತಿಗಳು ಗೋಪಿ ಮತ್ತು ಗಾಂಡಲೀನ, ಟುವಾಟಾರ, ಇವಳು ನದಿಯಲ್ಲ, ಸುಬ್ಬಾಭಟ್ಟರ ಮಗಳೇ, ಭಾರತ ಬಿಂದು, ರಶ್ಮಿ, ಅನಿಗವಿತೆಗಳು, ವಿನೋದ ಕವಿತೆಗಳು. ಈ ಒಂದು ಪ್ರಸ್ತುತ ಪದ್ಯಭಾಗವನ್ನು ಇವರ ಸುಬ್ಬಾಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ನೋಡ್ರಿ, ಸಿ ಎಂ ಗೋವಿಂದ ರೆಡ್ಡಿ, ಇವರ ಜನ್ಮ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಇವರು ಕೂಡ ಕೃತಿಗಳನ್ನು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ ಇದರಿಂದ ಒಂದು ರಚಿಸಿದ್ದಾರೆ. ಪ್ರಶಸ್ತಿಗಳು ಪ್ರಸ್ತುತ ಪದ್ಯಭಾಗವನ್ನು ಇವರ ಮಕ್ಕಳ ಮಂದಾರ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ನೀ ಹೋದ ಮರುದಿನ, ಕವಿ ಬಂದ್ಬಿಟ್ಟು ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಅವರು, ಸಾವಿರದ ಒಂಬೈನೂರ ನಲವತ್ತ್ಮೂರು.
ಇವರ ಒಂದು ಕೃತಿಗಳನ್ನು ನೋಡ್ರಿ, ಕವನ ಸಂಕಲನಗಳನ್ನು, ಕಥಾ ಸಂಕಲನಗಳು ಮರದ ನೀರಿನ ಗಾಳಿ, ಪ್ಯಾಂಥರ್ಸ್ ಪದ್ಯಗಳು, ಧಿಕ್ಕಾರದ ಹಾಡುಗಳು. ಇವರ ಒಂದು ಕವಿತೆಯನ್ನು ಇವರ ಸಮಗ್ರ ಕಾವ್ಯ ಸಂಪುಟದಿಂದ ಆರಿಸಿಕೊಳ್ಳಲಾಗಿದೆ. ನೋಡ್ರಿ, ನೆಕ್ಸ್ಟು ಮಗು ಮತ್ತು ಹಣ್ಣುಗಳು. ಕವಿ ಶ್ರೀ ಎಚ್ ಎಸ್ ಶಿವಪ್ರಕಾಶ್ರವರು, ಸಾವಿರದ ಒಂಬೈನೂರ ಐವತ್ನಾಲ್ಕು. ಇವರು ಕೂಡ ಬೆಂಗಳೂರಿನವರು. ಇವರ ಕೃತಿಗಳು ಮಹಾಚೈತ್ರ, ಸುಲ್ತಾನ್ ಟಿಪ್ಪು, ನವಿಲು ನಗರ, ಮಳೆ ಬಿದ್ದ ನೆಲದಲ್ಲಿ. ಪ್ರಶಸ್ತಿಗಳು ನೋಡ್ರಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಸಂಗೀತ ಅಕಾಡೆಮಿ ಪ್ರಶಸ್ತಿಯನ್ನು ದೊರಕಿದ್ದಾರೆ. ನೆಕ್ಸ್ಟು ಹೊಸಬಾಳು ಕವಿ ಇವರು. ನೋಡ್ರಿ, ಕವನ ಸಂಕಲನಗಳು ನನ್ನ ನಿನ್ನ ತರಂಗ, ಅಂತರಂಗ, ಶ್ರವಣ ಲಹರಿ, ಬರೆಯುವೆನು ನಿನಗಾಗಿ, ರಾಗರಶ್ಮಿ ಮುಂತಾದಕ್ಕೂ ಇಪ್ಪತ್ತು ಹೆಚ್ಚು ಕೃತಿಗಳನ್ನು ಇವರು ರಚಿಸಿದ್ದಾರೆ. ಒಂದು ಪ್ರಶಸ್ತಿ ನೋಡ್ರಿ, ಕರ್ನಾಟಕ ಸಾಹಿತ್ಯ ಪರಿಷತ್ತು ಪ್ರಶಸ್ತಿ ಬಂದಿದೆ, ಮುಂಬೈ ಕರ್ನಾಟಕ ಸಂಘ ಪ್ರಶಸ್ತಿ ಬಂದಿದೆ. ಪ್ರಸ್ತುತ ಪದ್ಯ ಭಾಗವನ್ನು ಇವರು ಬರೆಯುವೆನು ನಿನಗಾಗಿ ಒಂದು ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟು ಗಂಗವ್ವ ತಾಯಿ, ಕವಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು, ಜನನ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಧಾರವಾಡ ಜಿಲ್ಲೆಯವರು. ಇವರ ಕವನ ಸಂಕಲನಗಳು ನೀನಾ, ಔರಂಗಜೇಬ, ಪರದೇಸಿ ಹಾಡುಗಳು, ಅಯಸ್ಕಾಂತ, ಇಷ್ಟು ಹೇಳಿದ ಮೇಲೆ. ನೋಡಿ, ಕಥಾ ಸಂಗ್ರಹಗಳು ಮಾವ ಮತ್ತು ಹಕ್ಕಿಗಳು. ಇವರ ಒಂದು ವಿಮರ್ಶಾ ಕೃತಿಗಳು ಕೂಡ ಇದ್ದಾವೆ, ರಂಗಾಯಣ, ಪರಿಭಾವನಾ, ವಿವೇಚನ ಮುಂತಾದವುಗಳು. ಈ ಪ್ರಸ್ತುತ ಒಂದು ಗಂಗವ್ವ ತಾಯಿ ಕವನವನ್ನು ನಿನ್ನ ಮರೆಯು ಮಾತು ಎಂಬ ಒಂದು ಇದರಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟು ಹೃದಯ ವಚನಗಳು, ವಚನಕಾರರು ಡಾಕ್ಟರ್ ಅಮೃತ ಸೋಮೇಶ್ವರ. ಇವರು ಕನ್ನಡ ಜಿಲ್ಲೆಯ ಅಡ್ಕಾದಲ್ಲಿ ಪ್ರಾಧ್ಯಾಪಕರಾಗಿರ್ತಾರೆ. ಇವರ ಕೃತಿಗಳು ಎಲೆಗಳು, ರುದ್ರಶೀಲೆ ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮಲಯಾಳಿ ನಿಘಂಟು. ಇವರ ಒಂದು ಹೃದಯದ ವಚನಗಳು ಅನ್ನೋ ಒಂದು ಕ ಸಂಕಲನದಿಂದ ಈ ವಚನವನ್ನು ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ಕಿತ್ತೂರ ಕೇಸರಿ, ಕವಿ ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ, ಕಾವ್ಯನಾಮ ಪಾಗು ಸಿದ್ದಾಪುರ. ಇವರ ಜನ್ಮ ಸಾವಿರದ ಒಂಬೈನೂರ ಐವತ್ತೆಂಟು, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ದಾಶಾಳ. ಇವರು ಕೂಡ ನೂರಾರು ಮಕ್ಕಳ ಒಂದು ಕವಿತೆಗಳನ್ನು, ಕತೆಗಳನ್ನು ರಚಿಸಿದ್ದಾರೆ. ಇವರ ಮಕ್ಕಳ ನೂರಾರು ಕವಿತೆಗಳಿಂದ ಇದನ್ನ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ಅವ್ವ, ಕವಯಿತ್ರಿ ಲಲಿತಾ ಕೊಟ್ರಪ್ಪ ಹೊಸಪ್ಯಾಟಿ. ಇವರು ಕೂಡ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಕಾಲಘಟ್ಟದವರು. ನೆಕ್ಸ್ಟು ಇವರು ಕೂಡ ಮಕ್ಕಳ ಕವನ ಸಂಕಲನಗಳಿಂದ ಕಲ್ಪನಾಳಿಗೊಂದು ಎದೆ ಹೂವು, ಹೂವು ಮಾರುವ ಹುಡುಗಿ ಇವರಿಂದ ರಚಿಸಿದ್ದಾರೆ. ನೆಕ್ಸ್ಟು ಪುಟ್ಟಲಕ್ಷ್ಮಿ ಕತೆ, ಲೇಖಕ ರಘುನಾಥ ಚೆನ್ನಿಗರಾಯಪ್ಪ, ಜನನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಇವರ ವೃತ್ತಿ ನೋಡಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿದ್ದಾರೆ. ಕೃತಿಗಳು ಹೊಳೆಯಲ್ಲಿ ಹರಿದ ನೀರು, ಹೊರಗೋ ಮಳೆ ಒಳಗೋ ಮಳೆ, ರಾಗಿ ಮುದ್ದೆ, ಚೆಲ್ಲಾಪಿಲ್ಲಿ, ವ್ಯಂಗ್ಯಚಿತ್ರ ವಿಶ್ವರೂಪ.
Doctor Devi Shetty, Bill Gates, Anna Hazare ಮುಂತಾದ ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಇವರ ಒಂದು ಪ್ರಸ್ತುತ ಕಥೆಯನ್ನು ಪುಟ್ಟಲಕ್ಷ್ಮಿ ಕಥೆಗಳು ಅನ್ನೋ ಒಂದು ಕಥಾ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಹುಚ್ಚು ಮರುಳು ಹುಚ್ಚು ಉರುಳು ರಾಯಬೆನ್ಸಿನವರು. ನೆಕ್ಸ್ಟ್ ಇಂಪಾರ್ಟೆಂಟು ಏಳನೇ ತರಗತಿಯ ಒಂದು ಪಠ್ಯಪುಸ್ತಕದ ಕೃತಿಗಳು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಗಳು, ಡಾಕ್ಟರ್ ನಾರ್ಬರ್ಟ್ ಡಿಸೋಜಾ, ಇವರು ಸಾವಿರದ ಒಂಬೈನೂರ ಮೂವತ್ತೇಳರು. ಕಾದಂಬರಿಗಳು ನೋಡಿ, ಕಾಡಿನ ಬೆಂಕಿ, ದ್ವೀಪ, ಬಳುವಳಿ, ಮುಳುಗಡೆಯ ಊರಿಗೆ ಬಂದವರು. ಇವರು ಎರಡು ಸಾವಿರದ ಹನ್ನೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಪುರಸ್ಕೃತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಮಡಿಕೇರಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ನೆಕ್ಸ್ಟು ಸೀನಸೆಟ್ಟರು ನಮ್ಮ ಟೀಚರ್, ಲೇಖಕಿ ವಿ ಗಾಯತ್ರಿ. ಇವರು ಕೂಡ ಅನುವಾದಕಿ ಆಗಿರ್ತಾರೆ ಪ್ರವೃತ್ತಿಯಲ್ಲಿ. ಇವರ ಕಾದಂಬರಿ ತುಂಗಾ, ತೆತ್ತೋಚಾನ್, ಕರ್ನಾಟಕದಲ್ಲಿ ಸಾವಯವ ಪರಂಪರೆಗಳು ಇತ್ತ ಮುಂತಾದ ಕೃತಿಗಳನ್ನು ಇವರು ಬರೆದಿದ್ದಾರೆ. ಇವರ ತುಂಗಾ ಕೃತಿಯಿಂದ ಅದನ್ನು ಆರಿಸಿಕೊಳ್ಳಲಾಗಿದೆ. ಅನ್ನದ ಹಂಗು ಅನ್ಯರ ಸ್ವತ್ತು ನೆಕ್ಸ್ಟ್ ಗದ್ಯ ಭಾಗ, ಲೇಖಕ ಗಿರೀಶ್ ರಾವ್, ಕಾವ್ಯನಾಮ ಜೋಗಿ. ಇವರು ಕೂಡ ವೃತ್ತಿಯಲ್ಲಿ ಸಣ್ಣ ಕಥೆಗಾರ, ಅಂಕಣಕಾರ, ಪತ್ರಿಕೋದ್ಯಮಿಯಾಗಿರ್ತಾರೆ. ಇವರ ಕಥಾ ಸಮಯ ಕೃತಿಯಿಂದ ಇದನ್ನ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟು ಕೃಷ್ಣಾನಂದ ಕಾಮತ್ ಲೇಖಕರು, ಜನನ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರು, ಉತ್ತರ ಕನ್ನಡ ಜಿಲ್ಲೆಯವರು. ಇವರು ಕೂಡ ವೃತ್ತಿಯಲ್ಲಿ ಕವಿತ್ರಿ ಅವರಾಗಿರ್ತಾರೆ. ಕೃತಿಗಳು ನೋಡ್ರಿ, ನಾನು ಅಮೇರಿಕಾಗೆ ಹೋಗಿದ್ದೆ, ಪ್ರಾಣಿ ಪರಿಸರ ಕೀಟ ಜಗತ್ತು, ಪಶು ಪಕ್ಷಿ ಪ್ರಪಂಚ, ಸಸ್ಯ ಪರಿಸರ, ಕಾವಿನೆಲೆ ಇತ್ಯಾದಿ ಕೃತಿಗಳನ್ನು ಇವರು ರಚಿಸಿದ್ದಾರೆ. ನೆಕ್ಸ್ಟು ಚಳಿ ಚಗಳಿ ಇರುವೆ, ಪೂರ್ಣಚಂದ್ರ ತೇಜಸ್ವಿ ಅವರು. ಇವರು ರಾಷ್ಟ್ರಕವಿ ಕುವೆಂಪುರವರ ಮಗ ಆಗಿರ್ತಾರೆ. ಇವರ ಕೃತಿಗಳು ತುಂಬ ಇಂಪಾರ್ಟೆಂಟ್, ಅವನ್ನೇ ನೋಡೋಣ. ಕಾರ್ವಾಲೋ, ಅಬಚೂರಿನ ಪೋಸ್ಟ್ ಆಫೀಸ್, ಚಿದಂಬರ ರಹಸ್ಯ, ಕಿರಗೂರಿನ ಗಯ್ಯಾಳಿಗಳು, ತಬರನ ಕತೆ, ಜುಗಾರಿ ಕ್ರಾಸ್ ಮಾಯಾಲೋಕ, ಒಂದು ಅಣ್ಣನ ನೆನಪು ಇತ್ಯಾದಿ ಒಂದು ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೂ ಕೂಡ ಅನೇಕ ಪ್ರಶಸ್ತಿಗಳು ಲಭಿಸಿದ್ದಾವೆ. ನೆಕ್ಸ್ಟು ಬಿಲ್ಲ ಹಬ್ಬ, ಡಾಕ್ಟರ್ ಎಚ್ ವೆಂಕಟೇಶ್ ಮೂರ್ತಿಯವರು. ಇವರ ಒಂದು ಕೃತಿಗಳನ್ನು ನೋಡ್ತಾ ಹೋದರೆ ಕವನ ಸಂಕಲನಗಳು ಸಿಂದಾಬಾದನ ಆತ್ಮಕತೆ, ಕ್ರಿಯಾಪರ್ವ, ಒಣ ಮರದ ಗಿಳಿಗಳು, ಋತುವಿಲಾಸ, ಎಷ್ಟೊಂದು ಮುಗಿಲು, ಅಮೇರಿಕದಲ್ಲಿ ಬಿಲ್ಲಹಬ್ಬ, ಭೂಮಿಯು ಒಂದು ಆಕಾಶ ಮೊದಲಾದವು. ಇವರು ಕೂಡ ಅನೇಕ ಪ್ರಶಸ್ತಿಗಳನ್ನು ಲಭಿಸಿದ್ದಾರೆ. ನೆಕ್ಸ್ಟು ಸಂಕ್ರಾಂತಿಯಂದು ಸುಖ ದುಃಖ, ಎ ಆರ್ ಮಣಿಕಾಂತ್, ಜನನ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಆಯತನಹಳ್ಳಿಯಲ್ಲಿ. ಇವರ ಒಂದು ಕೃತಿಗಳು ಉಭಯ ಕುಶಲೋಪರಿ, ಸಾಂಪ್ರತ, ಹಾಡು ಹುಟ್ಟಿದ ಸಮಯ, ಮರೆಯಲಿ ಹ್ಯಾಂಗ, ಈ ಗುಲಾಬಿಯು ನಿನಗಾಗಿ. ಈ ಒಂದು ಕೃತಿಯನ್ನು ಇವರು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಎಂಬ ಕೃತಿಯಿಂದ ಇದನ್ನ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟು ಪದ್ಯಪಾಠ ಗಿಡ ಮರ, ಲೇಖಕ ಡಾಕ್ಟರ್ ಸತ್ಯಾನಂದ ಪಾತ್ರೋಟೆಯವರು, ಬಾಗಲಕೋಟೆಯಲ್ಲಿ ಇವರ ಜನನ ಆಗಿರ್ತದೆ. ಇವರು ಕೂಡ ಅಧ್ಯಾಪಕರಾಗಿದ್ದು ಅನೇಕ ಕವನ ಸಂಕಲನಗಳು, ನಾಟಕಗಳನ್ನು ಇವರು ಕೂಡ ಬರೆದಿದ್ದಾರೆ. ಇದರಲ್ಲಿ ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರದ ಕತೆ, ಇವು ತುಂಬ ಇಂಪಾರ್ಟೆಂಟ್ ಆದಂತಹ ಕವನ ಸಂಕಲನಗಳು. ನೆಕ್ಸ್ಟು ಸ್ವಾತಂತ್ರ್ಯ ಸ್ವರ್ಗ, ಡಾಕ್ಟರ್ ಎಂ ಅಬ್ಕರ್ ಹಾಲಿ.
ಅಕಬರ ಹಾಲಿ, ಸಾವಿರದ ಒಂಬೈನೂರ ಇಪ್ಪತ್ತೈದರ ಒಂದು ಕಾಲಘಟ್ಟದವರು. ಇವರು ವೃತ್ತಿಯಲ್ಲಿ ಕೂಡ ಪ್ರಾಧ್ಯಾಪಕರಾಗಿರ್ತಾರೆ. ಇವರು ಚುಟುಕು ಸಂಗ್ರಹ ಅವ್ವ ಎನ್ನೋ ಒಂದು ಇದಿದೆ. ನೆಕ್ಸ್ಟು ಅಚ್ಚೇವು ಕನ್ನಡದ ದೀಪ, ಡಿ ಎಸ್ ಕರ್ಕಿ ಅವರು. ಇವರು ಸಾವಿರದ ಒಂಬೈನೂರ ಏಳರ ಒಂದು ಜನನ ಆಗಿರುತ್ತೆ. ನೆಕ್ಸ್ಟ್ ಇವರ ಕೃತಿಗಳನ್ನು ಕವನ ಸಂಕಲನ ನೋಡ್ತಾ ಹೋದರೆ ನಕ್ಷತ್ರಗಾನ, ಭಾವತೀರ್ಥ, ತನನ ತೋಂ, ಗೀತ ಗೌರವ ಇವು ಇಂಪಾರ್ಟೆಂಟು. ನೆಕ್ಸ್ಟು ಬಿಡುಗಡೆಯ ಹಾಡು ಮುದನೂರು ಸಂಗಣ್ಣ ಕವಿ. ನಾಟಕಗಳು ನವಿಲು ಕುಣಿದಾವ, ಬಾಳ ಭಿಕ್ಷುಕ, ಚಿತ್ರಪಟ, ರಾಮಾಯಣ. ಇವರು ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ದೊರಕಿಸ್ಕೊಂಡಿರ್ತಾರೆ. ನೆಕ್ಸ್ಟು ವಚನಕಾರರದ್ದು ಜೇಡರ ದಾಸಿಮಯ್ಯ, ಹನ್ನೊಂದನೇ ಶತಮಾನ, ಯಾದಗಿರಿ ಸನಿಹ ಮುದನೂರು ಗ್ರಾಮದಲ್ಲಿ. ವಚನ ಅಂಕಿತ ನಾಮ ಗೊತ್ತೇ ಇದೆ, ರಾಮನಾಥ. ಇವರು ನೂರ ಐವತ್ತು ಹೆಚ್ಚು ವಚನಗಳನ್ನು ಇವರು ಪ್ರಥಮ ವಚನಕಾರರೆಂದೇ ಇವರು ಒಂದು ಖ್ಯಾತಿಯನ್ನು ಪಡೆದಿದ್ದಾರೆ. ನೆಕ್ಸ್ಟು ಮಡಿವಾಳ ಮಾಚಯ್ಯ, ಹನ್ನೆರಡನೇ ಶತಮಾನ, ವಿಜಯಪುರ ಜಿಲ್ಲೆ ಹಿಪ್ಪರಗಿಯವರು, ಅಂಕಿತನಾಮ ಕಲಿದೇವರ. ನೆಕ್ಸ್ಟು ಮುಕ್ತಾಯಕ್ಕ, ಹನ್ನೆರಡನೇ ಶತಮಾನ, ಒಂದು ಗದಗ ಜಿಲ್ಲೆಯ ಲಕ್ಕುಂಡಿ ಅಜ್ಗಣ್ಣ ಅಂಕಿತನಾಮ. ಇವರು ಮೂವತ್ತೇಳು ವಚನಗಳು ಕೂಡ ದೊರಕ್ತವೆ. ನೆಕ್ಸ್ಟು ಸತ್ತಾಯಕ್ಕ, ಕಾಲ ಹನ್ನೆರಡನೇ ಶತಮಾನ, ಇವರು ಕೂಡ ಶಿವಮೊಗ್ಗ ಜಿಲ್ಲೆಯವರು. ನೆಕ್ಸ್ಟು ಅಭಿಮನ್ಯು ಪರಾಕ್ರಮ, ತಿರುಕನ ಕನಸು ಒಂದು ಇದು ಮುಪ್ಪಿನ ಷಡಾಕ್ಷರಿ, ಇವರು ಕೂಡ ಸಾವಿರದ ಐನೂರರ ಕ್ರಿಶತಕ ಇದರಿಂದ ಕೃತಿ ಸುಬೋಧ ಸಾರ, ಅಭಿಮನ್ಯು ಪರಾಕ್ರಮ, ಕವಿ ಗದುಗಿನ ನಾರಾಯಣಪ್ಪ, ಕಾವ್ಯನಾಮ ಕುಮಾರವ್ಯಾಸ, ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ ಅಂತ ಇರ್ತಾರೆ. ಷಟ್ಪದಿ ಭಾಮಿನಿ ಷಟ್ಪದಿ. ಇವರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಕೂಡ ಲಭಿಸಿದೆ. ನೆಕ್ಸ್ಟು ಪೂರಕ ಪಾಠಗಳಲ್ಲಿ ಬಸವಣ್ಣನವರ ಜೀವನ ದರ್ಶನ, ಲೇಖಕರು ಡಾಕ್ಟರ್ ಎಲ್ ಬಸವರಾಜ್ ಅವರು, ಕೋಲಾರ ಜಿಲ್ಲೆಯ ಯಡಗೂರು ತ ಒಂದು ಊರಿನವರಾಗಿರ್ತಾರೆ. ಇವರು ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಪ್ರಶಸ್ತಿಗಳು ನೋಡ್ರಿ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬಸವ ಪುರಸ್ಕಾರ ಇದೆ. ಇವರ ಪ್ರಸ್ತುತ ಪಠ್ಯವನ್ನು ಬಸವಣ್ಣನವರ ವಚನಗಳು ಎಂಬ ಕೃತಿಯಿಂದ ಇದನ್ನ ಆಯ್ದುಕೊಳ್ಳಲಾಗಿದೆ. ನೋಡ್ರಿ, ನಮ್ಮ ಡಾಕ್ಟರ್ ಹಂಸಲೇಖ ಅವರು ಈ ಭೂಮಿ ಬಣ್ಣದ ಬುಗುರಿ ಗೀತರಚನಾಕಾರರು. ಜನಪ್ರಿಯ ಗೀತೆಗಳು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ದೇವರು ಹೊಸದ ದಾರ. ನೆಕ್ಸ್ಟ್ ಸಾವಿತ್ರಿಬಾಯಿ ಫುಲೆ, ಲೇಖಕಿ doctor H H S Anupama ಅವರು, ಸಾವಿರದ ಒಂಬೈನೂರ ಎಪ್ಪತ್ತು ಶಿವಮೊಗ್ಗ ಜಿಲ್ಲೆಯವರು. ಇವರ ಕೃತಿಗಳು ತುಂಬ ಇಂಪಾರ್ಟೆಂಟ್ ನೋಡ್ರಿ. ನೈಲ್ ನದಿಗುಂಟ ಶರಾವತಿ ಸುತ್ತ ಮತ್ತು ಅಂಡಮಾನ್ ಕಂಡ ಹಾಗೆ, ಕಾಡು ಹಕ್ಕಿ ಹಾಡು ಮತ್ತು ಸನಗಮ, ಹೂವರಳಿದ್ದಕ್ಕೆ ಯಾಕೆ ಸಾಕ್ಷಿ, ಜೀವಕೋಶ ವೈದ್ಯಲೋಕದ ಕಥನ, ಛತ್ರಪತಿ ಶಾಹು, ಕ್ರಾಂತಿಜ್ಯೋತಿ, ಅಂಕಣ ಬರಹ, ಒಂದು ಇವು ಇವು ಕೃತಿಗಳು. ನೋಯುವ ಅಲ್ಲಿಗೆ ಹೊರಳುವ ನಾಲಿಗೆ. ನೋಡ್ರಿ, ಪ್ರಸ್ತುತ ಗದ್ಯ ಭಾಗನ ಇವರ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಎಂಬ ಒಂದು ಜೀವನ ಚರಿತ್ರೆಯಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ರಮ್ಯ ಸೃಷ್ಟಿ ಚನ್ನಪ್ಪ ಮಲ್ಲಪ್ಪ ಅಲಸಂಗಿ ಕವಿ, ಕಾವ್ಯನಾಮ ಮಧುರ ಚೆನ್ನ.
ಇವರ ಕಾವ್ಯನಾಮ. ನೆಕ್ಸ್ಟು ನನ್ನ ಅಯ್ಯ ದು ಸರಸ್ವತಿ ಅವರು. ಕೃತಿಗಳು ಹಣೆದರೆ ಜೇಡನಂತೆ ಮತ್ತು ಜೀವಸಂಪಿಗೆ ಒಂದು ಕಥನ ಜೀವನ ಸಂಕಲನದಿಂದ ಇದನ್ನ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ಮಗ್ಗದ ಸಾಹೇಬ ಬಾಗಲೋಡಿ ದೇವರಯ್ಯ ದೇವರಾಯ ಇವರು ಕೂಡ ಪ್ರಾಧ್ಯಾಪಕರಾಗಿರ್ತಾರೆ. ಇವರ ಕಥಾ ಸಂಗ್ರಹಗಳು ನೋಡ್ರಿ, ಇಪ್ಪತ್ತಾರಕ್ಕೂ ಹೆಚ್ಚು ಕಥೆಗಳನ್ನು ಇವರು ರಚಿಸಿದ್ದಾರೆ. ನೀರು ಕೊಡದ ನಾಡಿನಲ್ಲಿ ಶ್ರೀಮತಿ ನೇಮಿಚಂದ್ರ, ಇದು ಇಂಪಾರ್ಟೆಂಟು, ಸ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ. ನೆಕ್ಸ್ಟು ಇವರು ನೃಪತುಂಗ ಪ್ರಶಸ್ತಿಯನ್ನು ಪಡೆದರೆ. ಇವರ ಪ್ರಸ್ತುತ ಗದ್ಯ ಭಾಗವನ್ನು ಇವರ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಇದನ್ನ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ತಲಕಾಡಿನ ವೈಭವ ಹಿರೇಮಲ್ಲೂರು ಈಶ್ವರನ್ ಅವರು ಹಾವೇರಿ ಜಿಲ್ಲೆಯವರಾಗಿರ್ತಾರೆ, ಪ್ರಾಧ್ಯಾಪಕರಾಗಿರ್ತಾರೆ. ಇವರ ಕೃತಿಗಳನ್ನು ನೋಡ್ತಾ ಇದ್ದರೆ ಕವಿ ಕಂಡ ನಾಡು, ವಿಷ ನಿಮಿಷಗಳು, ಭಾರತದ ಹಳ್ಳಿಗಳು, ವಲಸೆ ಹೋದ ಕನ್ನಡಿಗನ ಕತೆ, ರಾಜಾರಾಣಿ ಇತ್ಯಾದಿ ಒಂದು ಕೃತಿಗಳನ್ನು ರಚಿಸಿದ್ದಾರೆ. ಕವಿ ಕಂಡ ನಾಡು ಎಂಬ ಕಥಾ ಇದರಿಂದ ಇದನ್ನ ಆರಿಸಿಕೊಳ್ಳಲಾಗಿದೆ. Next doctor M S Lakshminarayan ಭಟ್ಟರು, ಇವರು ಕೂಡ ಶಿವಮೊಗ್ಗ ಜಿಲ್ಲೆಯವರು. ಇವರ ಕೃತಿಗಳು ಚಿತ್ರಕೂಟ, ಸುಳಿ, ದೀಪಿಕಾ, ಭಾವಸಂಗಮ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ನೆಕ್ಸ್ಟು ಹೂವಾದ ಹುಡುಗಿ ಎ ಕೆ ರಾಮಾನುಜನ್ರವರು, ಯಶೋಧರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು, ಇವರ ಕೃತಿಗಳು ಇಂಪಾರ್ಟೆಂಟ್. ಗೌತಮಿ ಹೇಳಿದ ಕತೆ, ಒಂದು ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಯೆ ಚಿಕ್ಕವೀರ ರಾಜೇಂದ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ನೋಡ್ರಿ, ಇವತ್ತು ಕೂಡ ಕೃತಿಗಳು ಸಂಸ್ಕಾರ, ಭಾರತೀಪುರ, ಭವ, ಅವಸ್ಥೆ. ಇವರ ಸುರಗಿ ಈ ಪ್ರಸ್ತುತ ಗದ್ಯ ಭಾಗವನ್ನು ಒಂದು ಆತ್ಮಕಥನವಾದಂಥ ಸುರಗಿಯಿಂದ ಆರಿಸ್ಕೊಳ್ಳಲಾಗಿದೆ. ನೆಕ್ಸ್ಟು ಸಪ್ತಾಕ್ಷರಿ ಮಂತ್ರ ಮುದ್ದಣ್ಣ, ನಿಜನಾಮ ಲಕ್ಷ್ಮೀನಾರಾಯಣಪ್ಪ. ಇವರ ಕೃತಿಗಳು ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ, ಶ್ರೀರಾಮ ಪಟ್ಟಾಭಿಷೇಕಂ, ಅದ್ಭುತ ರಾಮಾಯಣಂ, ಶ್ರೀರಾಮೇಶ ಮೇಧಂ. ನೋಡ್ರಿ, ನೆಕ್ಸ್ಟು ಎಂ ಗೋವಿಂದ ಪೈ, ಇವರು ಕೂಡ ವೃತ್ತಿಯಲ್ಲಿ ಸಂಶೋಧಕರು, ವಿಮರ್ಶಕರು ಕೂಡ ಆಗಿರ್ತಾರೆ. ಇವರ ಕೃತಿಗಳು ನೋಡ್ರಿ, ಗೋಲ್ಕೋತ ಮತ್ತು ಗಿಳಿವಿಂಡು ನಂದಾದೀಪ, ಚಿತ್ರಭಾನು, ಹೆಬ್ಬೆರಳು, ಪಾರ್ಶ್ವನಾಥ ಇತ್ಯಾದಿ. ಇದರಲ್ಲಿ ಗೋಲ್ಕೋತ ಇಂಪಾರ್ಟೆಂಟು. ಬಿರುದು ಮದ್ರಾಸ್ ಸರ್ಕಾರದಿಂದ ರಾಷ್ಟ್ರಕವಿ ಅಂತ ಗೋವಿಂದ ಪೈ ಅವರಿಗೆ ಬಿರುದನ್ನು ಕೊಟ್ಟಿದ್ದಾರೆ. ಇವರ ಪ್ರಸ್ತುತ ಗದ್ಯ ಭಾಗವನ್ನು ಇವರ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟು ಕೆ ಎಸ್ ನರಸಿಂಹಸ್ವಾಮಿ, ಇವರು ಕೂಡ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆಯವರು. ಇವರ ಕೃತಿಗಳು ಮೈಸೂರು ಮಲ್ಲಿಗೆ, ಶಿಲಾಲತೆ, ಐರಾವತ, ನವಪಲ್ಲವ, ಇರುವಂತಿಗೆ, ಮನೆಯಿಂದ ಮನೆಗೆ ತೆರೆದ ಬಾಗಿಲು. ನೆಕ್ಸ್ಟ್ ಗದ್ಯ ಭಾಗ ಗೆಳೆತನ, ಕವಿ ಚೆನ್ನವೀರ ಕಣಿಯವರು, ಗದಗ ಜಿಲ್ಲೆಯ ಹೊಂಬಾಳ ಕೃತಿ ಇದರಿಂದ ಅವರು. ಇವರ ಕೃತಿಗಳನ್ನು ನೋಡಿಬಿಟ್ರೆ ಆಕಾಶ ಬುಟ್ಟಿ, ಭಾವಜೀವಿ, ಮಧುರಚಂದ್ರ, ದ್ವೀಪಧಾರೆ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಸಾಕ್ಷಿ, ಚಿರಂತನ ದಾಹ ಇತ್ಯಾದಿ ಒಂದು ಕೃತಿಗಳನ್ನು ರಚಿಸಿದ್ದಾರೆ.
ನೆಕ್ಸ್ಟು ಶ್ರೀಮತಿ ಬಿ ಟಿ ಲಲಿತಾ ನಾಯಕರು. ಇವರು ಸಾವಿರದ ಒಂಬೈನೂರ ನಲವತ್ತೈದು ಚಿಕ್ಕಮಗಳೂರು ಜಿಲ್ಲೆಯವರು. ಇವರ ಕೃತಿಗಳನ್ನು ನೋಡ್ತಾ ಹೋದರೆ ಚಂದ್ರ ಪರಾಭವ, ಭಟ್ಟನ ಕನಸು, ನೆಲೆಬೆಲೆ, ಹಬ್ಬ ಮತ್ತು ಬಲಿ, ಇದೇ ಕೂಗು ಮತ್ತೆ ಮತ್ತೆ ಇತ್ಯಾದಿ ಒಂದು ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ನೆಕ್ಸ್ಟು ವಚನಾಮೃತ. ಇವರ ಒಂದು ಇದನ್ನು ಬಿದಿರು ಮೆಳೆ ಕಂಟಿಯಲ್ಲಿ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟು ವಚನಾಮೃತ ಅಲ್ಲಮಪ್ರಭು, ಶಿವಮೊಗ್ಗ ಜಿಲ್ಲೆಯವರು. ವಚ ವಚನಾಂಕಿತ ಗುಹೇಶ್ವರ. ನೆಕ್ಸ್ಟು ಆಯ್ದಕ್ಕಿ ಮಾರಯ್ಯ, ಅಂಕಿತನಾಮ ಅಮರೇಶ್ವರಲಿಂಗ. ವಚನಗಾರ್ತಿ ಅಮುಗೆ ರಾಯಮ್ಮ, ಅಂಕಿತನಾಮ ಅಮರೇಶ್ವರ. ವಚನಕಾರ್ತಿ ಶಿವಶರಣೆ ಲಿಂಗಮ್ಮ, ಅಂಕಿತನಾಮ ಅಪ್ಪಣ್ಣಯ್ಯ ಪ್ರಿಯ ಚನ್ನಬಸವಣ್ಣ. ನೆಕ್ಸ್ಟು ಸೋಮೇಶ್ವರ ಶತಕ, ಪುಲಗೆರೆ ಸೋಮನಾಥ ಅಂತಲೇ ಕರೀತಾರೆ ಇವ್ರನ್ನ. ಧಾರವಾಡ ಜಿಲ್ಲೆಯವರು. ಕೃತಿ ಕನ್ನಡ ರತ್ನ ಕರಂಡಕ, ಸೋಮೇಶ್ವರ ಶತಕ. ಇವರ ಒಂದು ಅಂಕಿತನಾಮ ಹರಹರ ಶ್ರೀ ಚನ್ನ ಸೋಮೇಶ್ವರ. ನೆಕ್ಸ್ಟು ಜೀವನ ದರ್ಶನ ಶ್ರೀಪಾದರಾಜ. ಇವರು ಶಿಷ್ಯರು ಶ್ರೀ ವ್ಯಾಸರಾಯರು ಮತ್ತು ಶ್ರೀ ಪಾದರಾಜರು ಪಾದರಾಜರು ಇದನ್ನು ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ರಾಮಧಾನ್ಯ ಚರಿತೆ, ಕವಿ ಕನಕದಾಸ, ಮೂಲ ಹೆಸರು ತಿಮ್ಮಪ್ಪ ನಾಯಕ, ಅಂಕಿತನಾಮ ಕಾಗಿನೆಲೆ ಆದಿಕೇಶವರಾಯ. ಕೃತಿಗಳು ಹರಿಭಕ್ತಸಾರ, ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ, ನಳಚರಿತ್ರೆ, ಕೀರ್ತನೆ ಉಪಭೋಗಗಳು. ನೆಕ್ಸ್ಟ್ ಕಟ್ಟುವೆವು ನಾವು, ಎಂ ಗೋಪಾಲಕೃಷ್ಣ ಅಡಿಗರು, ಕುಂದಾಪುರ ತಾಲೂಕಿನವರು, ಕುಂದಾಪುರ ತಾಲೂಕಿನ ಮೋಗೇರಿಯವರು. ಇವರ ಕತೆಗಳು ನೋಡ್ರಿ: ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡಮದ್ದಳೆ, ಭೂಮಿಗೀತೆ, ಆಕಾಶದೀಪ, ಅನಾಥೆ ಇತ್ಯಾದಿ ಒಂದು ಕೃತಿಯನ್ನು ರಚಿಸಿದ್ದಾರೆ. ನೆಕ್ಸ್ಟು ಸಾರ್ಥಕ, ದಿನಕರ ದೇಸಾಯಿ ಅವರು ಕವಿತೆ. ಇವರು ಉತ್ತರ ಕನ್ನಡ ಜಿಲ್ಲೆಯವರು. ಕೃತಿಗಳು ನೋಡ್ರಿ, ಇವರ ಬಿರುದು ಚುಟುಕು ಬ್ರಹ್ಮ ಅಂತ. ದಿನಕರ ಚೌಪದಿ ಇವರ ಒಂದು ಇಂಪಾರ್ಟೆಂಟ್ ಕೃತಿ. ನೆಕ್ಸ್ಟ್ ಆಹುತಿ, ಕೊಡಗಿನ ಗೌರಮ್ಮ, ಮಾರ್ಚ್ ಸಾವಿರದ ಹನ್ನೆರಡು, ಮಡಿಕೇರಿಯವರು. ಲೇಖಕ ಮಗಳಿಗೆ ಬರೆದ ಪತ್ರಗಳು ಜವಾಹರ್ಲಾಲ್ ನೆಹರೂರವರು. Glimpse of the world history ಒಂದು ಕೃತಿಯಿಂದ ಬರೆದಿದ್ದಾರೆ. ಭಾರತ ಸ್ವತಂತ್ರ ಹೋರಾಟಗಾರರು.